RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅರೆಕಾಲಿಕ ಉಪನ್ಯಾಸಕರ ಗೌರವಧನ ಮತ್ತು ಕಾರ್ಯಭಾರವನ್ನು ಸರ್ಕಾರದವರು ಹೆಚ್ಚು ಮಾಡಿದ್ದಾರೆ. ಆದರೆ PU ಮತ್ತು GPSTR ಅತಿಥಿ ಶಿಕ್ಷಕರ ಗೌರವಧನ ಏರಿಕೆ ಮತ್ತು ಕಾರ್ಯಭಾರದ ಕುರಿತು ಯಾವುದೇ ರೀತಿಯಾದಂಥ ಹೇಳಿಕೆ ಇಲ್ಲ. ಮಧು ಬಂಗಾರಪ್ಪನವರು ಒಂದ್ಸಾರಿ ಹೇಳಿದರು, ಅತಿಥಿ ಶಿಕ್ಷಕರು ಯಾರಿದ್ದಾರೆ ಅವರ ಸ್ಯಾಲರಿಯನ್ನು ಹೆಚ್ಚು ಮಾಡ್ತೀವಿ ಅಂತೇಳಿ. ಬಟ್ ನಾ ಈ ಒಂದು ಲೆಟ್ರನ್ನು ತೊಗೊಂಡು ಎರಡನ್ನು ಕಂಪೇರ್ ಮಾಡಿ ಹೇಳ್ತೀನಂತೆ, ಯಾವ ರೀತಿಯಾಗಿ ಅರೆಕಾಲಿಕ ಉಪನ್ಯಾಸಕರು ಮತ್ತು PU ಮತ್ತು GPSTR ಉಪನ್ಯಾಸಕರ ವರ್ಕ್ಲೋಡ್ ಯಾವ ರೀತಿಯಾಗಿದೆ, ಎಷ್ಟು ಸ್ಯಾಲರಿಯನ್ನು ಕೊಡ್ತಾರೆ ಅಂತೇಳಿ ಕಂಪೇರ್ ಮಾಡಿ ನಿಮಗೆ ಹೇಳ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ ಇಂಜಿನಿಯರಿಂಗ್ ಮತ್ತು ಪಾಲಿಟೆಕ್ನಿಕ್ ಕಾಲೇಜಿಗೆ ಸಂಬಂಧಪಟ್ಟಂತೆ ಸುಮಾರು 5ರಿಂದ 8 ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಪ್ರೆಸೆಂಟ್ಲಿ ಅವರು 32ರಿಂದ 30 ಸಾವಿರ ಸಂಬಳ ತೊಗೊತಾರೆ. ಆದರೆ ಎಷ್ಟಿದೆ ಅಂತಂದರೆ, ಮೊದಲು 8ರಿಂದ 9 ವಾರಕ್ಕೆ, ಇಲ್ಲಿ ನೋಡಿರಿ, ವಾರಕ್ಕೆ 8ರಿಂದ 9 ತಾಸು ಕೆಲಸ ಮಾಡ್ತಿದ್ರು. ಈಗೇನಾಗುತ್ತೆ? 14, 15, 17 ತಾಸು ಕೆಲಸ ಮಾಡ್ತಾರೆ. 14, 17, 15, 17 ತಾಸು ಕೆಲಸ ಮಾಡುವಂಥ ಶಿಕ್ಷಕರಿಗೆ 30ರಿಂದ 32 ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ. ನಾವೀಗ GPSTR ಅನ್ನು ಕಂಪೇರ್ ಮಾಡ್ತಾ ಬರೋದಾಗಿತ್ತು ಅಂದರೆ, ಒಬ್ಬ GPSTR ಶಿಕ್ಷಕ 9:30ರಿಂದ 4:30ವರೆಗೂ ಕೆಲಸಕ್ಕೆ ಬರ್ತಾನೆ. ಅಂದರೆ ಸುಮಾರು ಒಂದು ದಿನಕ್ಕೆ 7 ತಾಸು ಕೆಲಸ ಮಾಡ್ತಾನೆ. ಅಂದರೆ ಒಂದು ವಾರಕ್ಕೆ ಏಳು ಆರಲ್ಲಿ 42. ಓಕೆ, 42 ತಾಸು ಒಬ್ಬ GPSTR ಶಿಕ್ಷಕ ಕೆಲಸ ಮಾಡ್ತಾನೆ. ಈ ಕೆಲಸ ಮಾಡುವಂಥ ಶಿಕ್ಷಕನಿಗೆ 10,500 ಸ್ಯಾಲ್ರಿ ಕೊಡ್ತಾರೆ. ಅದೇ ಬರೀ 14, 15 ತಾಸು ಕೆಲಸ ಮಾಡುವಂಥ ಒಬ್ಬ ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ 30,000ವರೆಗೂ. ಅದು ಜಿ ಪಿ ಏನು ಇವರಿದ್ದಾರೆ ನೋಡಿ, ಫಸ್ಟ್ ಗ್ರೇಡ್ ಕಾಲೇಜ್ನವರು, ಅವ್ರನ್ನೂ ಸೇರಿಸಿ ಹೇಳ್ತಾ ಇದ್ದೀನಿ, ಅವರಿಗೆಲ್ಲ ಸ್ಯಾಲ್ರಿ ಹೆಚ್ಚಿದೆ. ಇಲ್ಲಿ ನಾನು ಹೇಳುವುದೇನು ಅಂತಂದರೆ, ಅವರವರ ಅರ್ಹತೆಗೆ ತಕ್ಕಂಗೆ ಸ್ಯಾಲ್ರಿ ಕೊಡ್ತಾರೆ, ಅದು ಓಕೆ. ಬಟ್ ಇಲ್ಲೇನಿದೆ, ವರ್ಕ್ಲೋಡು ಈ ಒಂದು GPSTR ಮತ್ತು PUC ಲೆವೆಲ್ದಲ್ಲಿ ಭಾಳಷ್ಟು ಇರ್ತದೆ. ವಿದ್ಯಾರ್ಥಿಗಳ ತಿಳುವಳಿಕೆ ಮಟ್ಟನೂ ಕಡಿಮೆ ಇರ್ತದೆ. ಅವ್ರ ಜೊತೆ ಭಾಳಷ್ಟು ಫ್ರೆಂಡ್ಲಿಯಾಗಿ ಪಾಠ ಮಾಡಬೇಕಾಗಿರ್ತದೆ. ನಾನು ಹೇಳೋದಿಷ್ಟೇ, ಇಲ್ಲಿ ಸ್ಯಾಲ್ರಿ ಅವ್ರಿಗೆ ಹೆಚ್ಚು ಕೊಡ್ರಿ, ಅದೇನು ತಪ್ಪಿಲ್ಲ. ಬಟ್ ಇಲ್ಲಿ PU ಮತ್ತು GPSTRದಲ್ಲಿ ಕೆಲಸ ಮಾಡುವಂಥವ್ರಿಗೂ ಸಹಿತ ನಾನು ಇಷ್ಟು ಕೊಡು ಅಂತ ಹೇಳ್ತಾ ಇಲ್ಲ. ಒಂದು ಮಿನಿಮಮ್ ದಿನಕ್ಕೆ ಒಂದು 500 ರೂಪಾಯಿ ಆದರೂ, ಈಗಿನ ಕಾಲದಲ್ಲಿ ಒಂದು ಗೌಂಡಿ ಸತ್ಯಕ್ಕೆ 500 ರೂಪಾಯಿ ಕೊಟ್ಟರು ಬರೋದಿಲ್ಲ ಕೆಲಸಕ್ಕೆ. ಆ ಒಂದು 500 ರೂಪಾಯಿಯನ್ನಾದರೂ ಕೊಟ್ಟರೆ ಅದರ ಎಷ್ಟಾಗುತ್ತೆ? GPSTRದವರಿಗೆ ಒಂದು 15,000, 15ರಿಂದ 16 ಸಾವಿರ, PUದವ್ರಿಗೂ ಸಹಿತ ಒಂದು 20,000ವರೆಗೂ ಸ್ಯಾಲ್ರಿ ಕೊಟ್ಟರೆ ಉತ್ತಮವಾಗ್ತಿತ್ತು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂತಂದರೆ ವರ್ಕ್ ಬಾರನ್ನು ವಾರಕ್ಕೆ ಬರೀ 14, 15, 17 ತಾಸು ಮಾಡಿದರೆ ಇಷ್ಟಿಷ್ಟು ಸ್ಯಾಲ್ರಿ ಅಂತ ನಿಗದಿಪಡಿಸಿರುವಾಗ, ಕೆಳ ಹಂತದ ಯಾರು ಉಪನ್ಯಾಸಕರಿದ್ದಾರಲ್ಲ, ಶಿಕ್ಷಕರಿದ್ದಾರೆ, ಅವರು ಸಹ ಅವರ ಒಂದು ಕಾರ್ಯಭಾರವನ್ನು ಸಹಿತ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅಷ್ಟು ಕಾರ್ಯಭಾರದಲ್ಲಿ ಅವರು ಪಾಠ ಮಾಡಿದರೂ ಸಹಿತ, ಮಾಡದೇ ಇದ್ದರೂ ಸಹಿತ ವಿದ್ಯಾರ್ಥಿಗಳ ಒಂದು ತಿಳುವಳಿಕೆ ಮಟ್ಟ ಹೆಚ್ಚಿಗಿರ್ತದೆ, ಅವರೇ ಓದ್ಕೊಂಡು ಹೋಗ್ತಾರೆ. ಆದರೆ ಪ್ರಾಥಮಿಕ ಮತ್ತು PU ಹಂತದಲ್ಲಿ ಹಾಗಿಲ್ಲ. ಇಲ್ಲಿ ವಿದ್ಯಾರ್ಥಿಗಳನ್ನು ಕಂಟ್ರೋಲ್ ಮಾಡಬೇಕು, ವಿಷಯ ವಸ್ತುವನ್ನು ಹೇಳಬೇಕಾಗಿರ್ತದೆ. ಓಕೆ, ಹೀಗಾಗಿ ನಾನು ಈ ವಿಡಿಯೋ ಮಾಡಿದ್ದೆ. ಭಾಳಷ್ಟು ನನಗೆ ಕಮೆಂಟ್ ಇದನ್ನು ಕಳಿಸಿದ್ರು, ನಮ್ಮದು ಹೆಚ್ಚಾಯ್ತಾ ಸ್ಯಾಲ್ರಿ ಏನೋ ಅಂತೇಳಿ. ಅದಕ್ಕೆ ನಾನು ಈ ಒಂದು ಟೈಟಲಲ್ಲಿ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. Okay, thank you.